AD sir, ಆಮೇಲೆ EO sir ಹೊಸದಾಗಿ ಏನ್ ಬಂದಾರ, ಅವರು ಯಾವ ಕೆಲಸನೂ ಮಾಡಿಲ್ಲ. ಅದಕ್ಕೋಸ್ಕರ ಆ ಕೆಲಸ ಅವ್ರಿಗೆ ಇದು ಫಿಟ್ಟುನೂ ಅಲ್ಲ. ನಾವು ಗಟ್ಟಿತನದಿಂದ ಇಲ್ಲಿ ಕುಂದ್ರೋಣ. CEO sir ಬರ್ಲಿ, ಅವ್ರು ಬರ್ಲಿಲ್ಲ ಅಂತಂದ್ರೆ ಮುಂದೆ ಕಮಿಷನರ್ ಕಮಿಷನರಿಗೆ ಫೋನ್ ಮಾಡೋಣ. ಯಾಕಂದ್ರೆ ನಾವು ಬರೇ ದಿನ ಬಂದು ಒಂದು ಕೂಲಿ ಒಳಗ ಅಲ್ಲಿ 3 ದಿನ ಅಡ್ಡಾಡ್ಬೇಕು, ಮತ್ತೆ ಎಲ್ಲ ಕೆಲಸ ಬಗ್ಸಿ ಬಿಟ್ಟು ಇಲ್ಲಿ ಬರಬೇಕು. ಅದಕ್ಕೆ ಆ ಪದ್ಧತಿ ಇವತ್ತೇ ಕೊನೆಗಾಣ್ಲಿ.
ಪ್ರಶ್ನೆ ಪಟ್ನ
ಇದು ನಾವು ಕೇಳುದು ಭಿಕ್ಷೆ ಅಲ್ಲಿದು, ಇದು ಕಾಯ್ದೆ, ಇದು ನಮ್ಮ ಹಕ್ಕಿದು, ನಮಗಾಗಿ ಬಂದಿರೋದು. ಅದಕ್ಕೆ ನಿಮ್ಮ ಜನರನ್ನ ಕರೆಸ್ಕೋರಿ. ನಾವು ಕೊನೆವರೆಗೂ ಇಲ್ಲಿ ಕುಂದ್ರೋಣ. ನಾವು ಅವ್ರು ಯಾರು ಇದ್ರೊಳಗ ಏನು ನಿರುದ್ಯೋಗ ಭತ್ಯೆ ಅರ್ಜಿ ಹಾಕಿವಿ, ನಷ್ಟ ಪರಿಹಾರಕ್ಕೆ ಅರ್ಜಿ ಹಾಕಿವಿ, ಅದು ಒಂಬಡ್ಸ್ಮನ್ ಮೇಲೆ ಹೇಳ್ತಾರ, ಒಂಬಡ್ಸ್ಮನ್ ತೀರ್ಮಾನ ಮಾಡಬೇಕು. ಆದ್ರೆ ಇವ್ರ ಗಮನಕ್ಕೆ ತಾವೇ ಕೆಲವು ಅಧಿಕಾರಿಗಳು ತಪ್ಪು ಮಾಡಿದವ್ರ ಕಡೆಯಿಂದ ಕೈಯಿಂದ ಹಣ ಕೊಡಿಸ್ತೀವಿ ಅಂತ ಹೇಳ್ಯಾರ ಆ ಕಾರ್ಮಿಕರಿಗೆ. ಆ ಕಾರ್ಮಿಕರಿಗೆ ಹಣ ಸಿಗುವವರೆಗೂ ಆ ತಪ್ಪು ಮಾಡಿದಂಥ ಅಧಿಕಾರಿ ತಮ್ಮ ಜೇಬಿಂದ ಅವ್ರಿಗೆ ಕೊಡಬೇಕು. ಅಲ್ಲಿವರೆಗೂ ನಾವು ಈ ಜಾಗ ಕಿತ್ತೋದಿಲ್ಲ. ನೀವೆಲ್ಲರೂ ಹೋಗ್ರಿ. ಸಾಯಂಕಾಲ ಮತ್ತೆ ನಾವಿಲ್ಲೊಂದು 100-200 ಜನ ಉಳಿತೀವಿ. ಮತ್ತೆ ನಾಳೆ ಬೆಳಿಗ್ಗೆ ಎಚ್ಚರಿಸ್ಕೋಬೇಕಂತ ಹೇಳ್ಕೊಂಡು ನಾವು ಪ್ಲಾನ್ ಮಾಡ್ಕೊಂಡಿವಿ. ಇದು ನಿಮ್ಗೆ ಎಲ್ರಿಗೂ ಗೊತ್ತಿದ್ದೈತಿ. ಸರಿನಾಮ ಯಾರು ಹೋಗಂಗಿಲ್ಲ. ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆಗೆ, ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆಗೆ, ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆಗೆ, ಕನಿಷ್ಠ ಜ್ಞಾನ ಇಲ್ಲದಂತ ಅಧಿಕಾರಿಗಳಿಗೆ, ಕಾಮನ್ ಸೆನ್ಸ್ ಇಲ್ಲದಂತ ಅಧಿಕಾರಿಗಳಿಗೆ ಬರ್ಲೇಬೇಕು, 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 ಬರ್ಲೇಬೇಕು.
ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆಗೆ ಏನೇ ಬರಲಿ, ಏನೇ ಬರಲಿ, ಸರ್ಕಾರಕ್ಕೆ ಸರ್ಕಾರ.
ಎಲ್ಲಿ ಎಲ್ಲಿ ಬಿತ್ತು?
ಯಾರದಾರ ಬರ್ರಿ.
ಏನಾತ? ಇಲ್ಲ ಇಲ್ಲ, ಬಾಯ್ ನಮ್ಮ ಬಾಯ್ ಬಾಬಾ ಕರ್ಕೊಂಡು ಬಾಯ್ ಬಾಯ್.
ಕಾನೂನಂತೆ ಕಾನೂನು.
ಮಂದಿ ಫುಲ್ ಐತಿ. ನಮ್ಮ ಗಾಡಿಯಲ್ಲಿ ಉಳಿದಲ್ಲ ಬೈಕ್. ಯಾರೇ ಇಲ್ಲ ಯಾರು, ಮಂದಿ ಭಾಳ ಐತಿ, ಹೋಗಾರಲ್ಲ. ಮಂದಿ ಭಾಳ ಐತಿ, ಮಂದಿ ಭಾಳ ಐತಿ, ಕೂಗೋಲ್ರಿ ಒಬ್ರು. ಮಂದಿ ಭಾಳ ಐತಿ.
ವಿಕಲಚೇತನರ ಕೆಲಸ ಕೊಡ್ಬೇಕಂತ ಹೇಳ್ತೈತೆ ಉದ್ಯೋಗ ಖಾತ್ರಿಯಲ್ಲಿ, ಕಾನೂನಲ್ಲಿ. ಸರ್, ಅಂಗವಿಕಲರು ಎರಡಕ್ಕೂ ಇಲ್ಲ, ಆದ್ರೂ ಬರೀತಾರೆ ಇವರು. ಫಾರ್ಮ್ ನಂಬರ್ 6 ಬರೀತಾರ. ಕೆಲ್ಸಕ್ಕೆ ಅವು ಪಂಚಾಯತಿ ಒಳಗೆ ಅರ್ಜಿ ಕೊಡ್ತಾರ. ಕೆಲ್ಸಕ್ಕೆ ಅರ್ಜಿ ಕೊಟ್ಟು 6 ತಿಂಗಳಾತು. ಅವ್ರದೊಂದು ಗುಂಪು ಮಾಡ್ಕೊಂಡಾರ, ಅವ್ರಿಗೆ ಕೆಲಸ ಕೊಡ್ತಾ ಇಲ್ಲ. ಅವರೇ ಮಾತಾಡ್ತಾರೆ.
ನಮಸ್ಕಾರ ಸರ್.
ಜೋರ್ ಮಾತಾಡಿ.
ಹಲೋ, ನಾವು ಅಂಗವಿಕಲ ರೀ. 6 ತಿಂಗಳಾತ್ರಿ, ನಮ್ಗೆ ಕೆಲಸನ ಕೊಟ್ಟಿಲ್ರಿ. ಇದು 6 ನಂಬರ್ನು ಕೊಟ್ಟಿದ್ವಿ, ಏನಿಲ್ರಿ, ಎಲ್ಲ ಮಾಡೀವ್ರಿ, ಹಾಗೇ ಇಲ್ರಿ ಅವು. 6 ನಂಬರ್ ಕೊಟ್ಟು 2 ತಿಂಗಳಾಗೈತಿ, ಒಟ್ಟೆ ಕೆಲಸನ ಕೊಡವಲ್ರಿ.
ಯಾವ ಪಂಚಾಯತ್ ರೀ?
ಇದು ನಂದವಾಡಗಿ ಸರ್. ಅಂಗವಿಕಲ ಜಾಬ್ ಕಾರ್ಡ್ ಮಾಡೀವ್ರಿ, ಒಟ್ಟೆ ಕೆಲಸನೂ ಕೊಟ್ಟಿಲ್ರಿ. ತಿರುಗಿ ಒಂದು ವರ್ಷ ಆಗಕ್ಕೆ ಬಂತ್ರಿ. ಜಾಬ್ ಕಾರ್ಡನ ಮಾಡಿಲ್ರಿ ಒಂದ್ ದಿವಸ.
ಮೊದಲು ಕೊಟ್ಟಾರೇನ್ರಿ ಕೆಲಸ?
ಇಲ್ರಿ, ಒಟ್ಟ ಕೆಲಸನ ಕೊಟ್ಟಿಲ್ರಿ ನಮ್ಗೆ. ಜಾಬ್ ಕಾರ್ಡನ ಮಾಡಿಲ್ರಿ, ಒಂದ್ ಸ್ವಲ್ಪ ಮಾಡಿ ಇನ್ನ ಮಾಡವಲ್ರಿ, ಒಟ್ಟ ಕೆಲಸ ಕೊಡವಲ್ರಿ ನಮ್ಗೆ.
ಅಂಗವಿಕಲರಿಗೆ ಕೆಲಸ ಕೊಡುವುದಲ್ಲಿ 50% ರಿಯಾಯಿತಿ ಇದೆ.
ಕೈ ಇಲ್ಲ.
ಕೆಲಸದಲ್ಲಿ ಅಂಗವಿಕಲರಿಗೆ 50% ಕೆಲಸದಲ್ಲಿ ರಿಯಾಯಿತಿ ಇದೆ. ಇದು ಸರ್ಕಾರದ ಕಾನೂನು ಹೇಳ್ತಾ ಇದೆ. ಅವರಿಗೆ ಕೆಲಸನೂ ಕೊಟ್ಟಿಲ್ಲ, ಕೂಲಿನೂ ಕೊಟ್ಟಿಲ್ಲ. ಆಮೇಲೆ ನಾವೇನ್ ಹೇಳಿವಿ, ಅಂಗವಿಕಲರು ತುಂಬಾ ಜನ ಇರೋ ಕಡೆ ಅವರಿಗೆ ಪ್ರತ್ಯೇಕವಾಗಿ ಕೆಲಸ ಕೊಡ್ರಿ ಅಂತ ತಿಳ್ಕೊಂಡು ಇಳಕಲ್ ತಾಲೂಕ್ ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಉಪ ಕಾರ್ಯದರ್ಶಿಗಳು, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೂ ಕೂಡ ಮನವಿ ಪತ್ರದ ಮೂಲಕ ಅವ್ರಿಗೆ ಪ್ರತ್ಯೇಕವಾಗಿ ಕೆಲಸ ಕೊಡ್ರಿ, ಅವ್ರಿಗೆ 4 ಕಿಲೋಮೀಟರ್ 5 ಕಿಲೋಮೀಟರ್ ದೂರ ಹೋಗೋದು ಬೇಡ ಅಂತ ಪರಿಸ್ಥಿತಿ ಒಳಗ ಅವ್ರ ಕೆಲಸ ಮಾಡಕ್ಕಾಗುದಿಲ್ಲ. ಸ್ವಾಭಿಮಾನದಿಂದ ಬದುಕು ಜನ ಇದ್ದಾರೆ. ಇದರಲ್ಲಿ ಅವರಿಗೆ ಸ್ಥಳೀಯವಾಗಿ ಕೆಲಸ ಕೊಡ್ರಿ ಅಂತ ಕೇಳಿದ್ರು ಕೂಡ ಅವ್ರಿಗೆ ಇಲ್ಲಿವರೆಗೂ ಕೆಲಸ ಕೊಟ್ಟಿಲ್ಲ. ಅದಕ್ಕ ನಮ್ಮದು ಇದು ಒಂದು ಬೇಡಿಕೆ ನಾವು ಕೊಟ್ಟಿರೋದ್ರಲ್ಲಿ ಅವರಿಗೆ ಕೆಲಸ ಕೊಡ್ಬೇಕು. ಅಲ್ಲಿವರೆಗೂ ನಾವು ಎದ್ದು ಹೇಳೋದಿಲ್ಲ.
ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆಯವರು ಈಗ ಇಲ್ಲಿ ಬಂದಿರೋ ಉದ್ದೇಶ ಏನಪ್ಪಾ ಅಂತಂದ್ರೆ, ನಮ್ಮ ಸಮಸ್ಯೆಗಳು ಭಾಳ ಅದಾವ್ರಿ. ಬಗೆಹರಿಸ್ತೀನಿ ಅಂತೇಳಿ ಬರೇ ನಮ್ಗೆ ಮುಂದೂಡಕತ್ತಾರ. ಇಲ್ಲಿ ತನಕ ಅವ್ರು ಬಗೆಹರಿಸಿಲ್ಲ. ಹುನಗುಂದದೊಳಗ 2 ಕುಂದುಕೊರತೆ ಸಭೆ ಮಾಡ್ಯಾರ ಸರ. ಇಲ್ಕಲ್ಲಲ್ಲಿ 2 ಕುಂದುಕೊರತೆ ಸಭೆ ಮಾಡ್ಯಾರ. ಅಲ್ಲಿ ನಾವೇನ್ ಲೇಖನಿ ಮುಖಾಂತರ ಕೊಟ್ಟಿವಿ, ಇಲ್ಲಿವರೆಗೂ ಅವ್ರು ಯಾವುದೇ ಸಮಸ್ಯೆಗಳನ್ನ ಬಗೆಹರಿಸಿಲ್ಲ ಸರ. ಬಗೆಹರಿಸಲಾರ್ದಕ್ಕ ನಾವು ಮತ್ತೊಂದ್ಸರಿ ಅವ್ರಿಗೆ ಬಂದ್ ಕಾಸಿ ಮೊನ್ನೆ ಕಸ ವಿಲೇವಾರಿ ಅವ್ರದ್ದು, ಆಮೇಲೆ ಕೆಲಸ ಬೇರೆ ಬೇರೆ ಪಂಚಾಯತಿಯಲ್ಲಿ ಕೊಡ್ಲಾರ್ದು ಎಲ್ಲ ಲೆಟರ್ ಕೊಟ್ಟು ಹೋಗಿವಿ ಸರ. ನಮ್ಮ ಹತ್ರ ದಾಖಲೆಗಳದಾವು. ಆದ್ರೂ ಕೂಡ ಅವರು ಯಾವುದಕ್ಕೂ ಸ್ಪಂದಿಸ್ತಿಲ್ಲ. ಬರೇ ಫೋನ್ ಮುಖಾಂತರ ಹೇಳ್ತಾರ, ಅಲ್ಲೇ ಕೂತ್ಕೋತಾರ. ನಮ್ದು ಯಾವುದೇ ಸಮಸ್ಯೆ ಬಗೆಹರಿಸಿಲ್ಲ. ಒಂದೊಂದು ಪಂಚಾಯತಿಯಲ್ಲಿ ಅವ್ರು ಹೇಳಿದ್ರು ಸರ್ 50% ಕೆಲಸ ಕೊಟ್ಟಿವಿ ಅಂತ ಹೇಳಿ ಒಂದು ಪಂಚಾಯತಿ ಒಳಗೆ ಒಂದ್ NMR ಕೂಡ ಕೊಟ್ಟಿಲ್ಲ ಸರ್. ಶಿವನಗುತ್ತಿ ಪಂಚಾಯತಿ ಅಂತ ಪಂಚಾಯತಿಯಲ್ಲಿ ಒಂದ್ NMR ಕೂಡ ತೆಗಿಯಕ್ಕಾಗಿಲ್ಲ ಅವ್ರಿಗೆ. ಏನ್ ಸಮಸ್ಯೆ ಐತೆ ಅಂತ ಕೇಳಿದ್ರೆ ಅವ್ರು ಹೇಳಕ್ ತಯಾರಿಲ್ಲ. ಅದಕ್ಕೋಸ್ಕರ ನಮ್ಮ ಸಮಸ್ಯೆಗಳನ್ನ ನಾವು ಇಲ್ಲಿ ತಮ್ಮ ಮುಖಾಂತರ ಹೇಳಕತ್ತೀವಿ. ಕೆಲವು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಅವರ ಕಾರ್ಮಿಕರ ಹೆಸರು ಅದಾವು, ಅವನ್ನ ಶಿಫ್ಟ್ ಮಾಡ್ರಿ ಅಂತೇಳಿ ನಾವು ಕೊಟ್ಟಿವಿ. 3-4 ವರ್ಷಗಳಾಯ್ತು, ಇಲ್ಲಿವರೆಗೂ ಅವ್ರು ಶಿಫ್ಟ್ ಮಾಡೋಕ್ಕಾಗಿಲ್ಲ. ಆಮೇಲೆ ಇನ್ನು NMMS ಸಮಸ್ಯೆಗಳಂತೂ ಭಾಳ ಮಾಡಕತ್ತಾರೆ. NMMS correct ಮಾಡಿದವ್ರಿಗೆ ನಮ್ಮ ಹತ್ರ ಸಾಕ್ಷಿ ಅದಾವು. ಅವ್ರದ್ದು ಕರೆಕ್ಟ್ ಮಾಡಿದವ್ರದ್ದು ಜೀರೋ ಮಾಡ್ತಾರ, ಮಿಸ್ ಮ್ಯಾಚ್ ಇದ್ದವ್ರದ್ದು ಪೇಮೆಂಟ್ ಮಾಡ್ಯಾರ. ಅಲ್ಲಿ ಗ್ರಾಕೂಸು ಸಂಘಟನೆಯವರು ಕರೆಕ್ಟ್ ಮಾಡಿದ್ರು ಕೂಡ ಜೀರೋ ಮಾಡ್ತಾರ. ಅಲ್ಲಿ ನಾನ್ ಗ್ರಾಕೂಸ್ದವರು ಕರೆಕ್ಟ್ ಮಾಡದೇ ಇದ್ರು ಕೂಡ ಅವ್ರು ಪಗಾರ ಮಾಡ್ತಾರ. ಅಲ್ಲಿ ಗ್ರಾಕೂಸ್ ಲೇಬರ್ ಹೇಳ್ತಾರ 5-5 ಸಾವಿರ ರೂಪಾಯಿ ಕೊಟ್ಟು ನಮ್ಮ ಮೇಟ್ ಪಗಾರ ಮಾಡ್ಸ್ಕೊಂಡ್ ಬರ್ತಾನೆ ತಾಲೂಕ್ ಪಂಚಾಯತಿಗೆ ಹೋಗಿ ಅಂತೇಳಿ. ಅಲ್ಲಿ ಬಂದು ಸಾಕ್ಷಿ ಹೇಳ್ರಮ್ಮ ಅಂತ ಹೇಳಿದ್ರೆ ಅವ್ರು ಏನಂತಾರೆ, ಅಲ್ಲಿ ಬಂದ್ರೆ ನಮಗೆ ಮನೆಗೆ ಬಂದು ಬಡಿತಾರ್ರಿ, ಅವ್ರು ಹೊಡಿತಾರ, ಬಡಿಗೆ ತಗೊಂಡ್ ಬಂದಿದ್ರು ಅಂತ ಹೇಳ್ತಾರೆ. ನಾವು ಕೆಲವೊಂದ್ ಕಡೆ ಇದ್ರ NREG awareness ಮೂಡ್ಸೋಕ್ಕೋಸ್ಕರ ಅಲ್ಲಲ್ಲಿ ಜನರಿಗೆ ಹಳ್ಳಿಗಳಿಗೆ ಹೋಗಿ ಕೇಸಿ ನಾವು ಉದ್ಯೋಗ ಖಾತ್ರಿ ಕಾನೂನು ಬಗ್ಗೆ ಮಾಹಿತಿ ಹೇಳಕ್ ಹೋದಾಗ ಅಲ್ಲಿ ಇವ್ರು ಏನ್ ಮಾಡ್ತಾರ, ಕೆಲವು ಗುಂಡಗಳನ್ನ ಚೂಬಿಟ್ಟು ನಮ್ಮ ಮೇಲೆ ಅವಾಚ್ಯ ಶಬ್ದಗಳಿಂದ ಬೈದು ನಮಗೆ ಬಹಳ ಅವಮಾನ ಮಾಡಿದಾರೆ ಸರ. ಸಾಕಾಗಿ ಹೋಗಿದೆ, ರೋಷ ಹೋಗೈತೆ. ಅದಕ್ಕೋಸ್ಕರ ನಾವು ಈ ಹೋರಾಟ ನಮ್ಮ ಬೇಡಿಕೆಗಳು ಈಡೋರವರೆಗೂ ನಾವು ಈ ಜಾಗ ಬಿಟ್ಟು ಕದಲೋದಿಲ್ಲ ಸರ. ಅವ್ರು CS ಅವ್ರು ಬರ್ಬೇಕು ಸರ, ಬರೋವರೆಗೂ ನಾವು ಮಾತ್ರ ಇಲ್ಲಿಂದ ಎದ್ದು ಹೋಗೋದಿಲ್ಲ ಸರ್.
5,000 ರೂಪಾಯಿ ಯಾರಿಗೆ ಕೊಟ್ರಿ ಅವ್ರು?
ಇಲ್ಲಿ ತಾಲೂಕ್ ಪಂಚಾಯತಿ AD sir ಕೊಟ್ಟಿವಿ ಅಂತ ಹೇಳಿ ಕೇಸಿ ಅಲ್ಲಿ ಲೇಬರ್ ಹೇಳ್ತಾರೆ, ಅವ್ರ ಕಾರ್ಮಿಕರು ಹೇಳ್ತಾರ, ಮೇಟ್ಗಳು ಮಾತ್ರ ಹೇಳೋದಿಲ್ಲ, ಕಾರ್ಮಿಕರು ಹೇಳ್ತಾರ. ಅಲ್ಲಿ ಮೇಟ್ಗಳು ಏನ್ ಮಾಡ್ತಾರ ಅಂತಂದ್ರ ಅವ್ರ ಸಂಘಟನೆಗೆ ಇರ್ಲಾರ್ದವ್ರು ಪ್ರತಿಯೊಬ್ಬರ ಹತ್ರನೂ 100-100 ರೂಪಾಯಿ NMR ಇಸ್ಕೊಂತಾರ ಸರ್.
ಇದು ಕೂಡ ಒಬ್ರು ಕಾರ್ಮಿಕ ಇಲ್ಲೇ ಕಂದಗಲ್ ಪಂಚಾಯತಿ ಒಳಗೆ ಆಲ್ರೆಡಿ ನಾವು ಲೆಟರ್ ಸಹಿತ ಕೊಟ್ಟಿವಿ ಸರ್ ಅದನ್ನ ತಾಲೂಕ್ ಪಂಚಾಯತಿಗೆ. ಅದ್ರ ಬಗ್ಗೆ ಏನು ಕ್ರಮ ತಗೊಳಕ್ ಆಗಿಲ್ಲ ಅವ್ರಿಗೆ. ಇಸ್ಕೊಂಡಾರಂತ ಕಾರ್ಮಿಕರು ಈಗ ಇಲ್ಲಿವರೆಗೂ ಬಂದಾರ ನೋಡ್ರಿ.
ನಾವ ಕೊಟ್ಟಿವ್ರಿ ಅರ್ಧ ಪಗಾರ.
ಅರ್ಧ ಪಗಾರ 180 ರೂಪಾಯಿ ಪಗಾರ ಹಾಕ್ಯಾರ ಸರ್. ಎರಡು ಎರಡು ಫೂಟ್ ಒಳಗ್ ಕಡಿದ್ರು ಕೂಡ 180 ರೂಪಾಯಿ ಕಂದಗಲ್ ಪಂಚಾಯತಿಯಲ್ಲಿ ಹಾಕ್ಯಾರ. ಮತ್ತೆ ಪ್ರತಿ ಲೇಬರ್ ಇಂದ 100 ರೂಪಾಯಿ ಮೇಟ್ಗಳು ಇಸ್ಕೊಂಡು ಇವ್ರಿಗೆ ಅದು ಗೊತ್ತಿಲ್ಲ ಸರ್, ನಮ್ಗೆ ಕೊಡ್ಬೇಕಂತ ಹೇಳ್ತಾರೆ ಅವರು.
ಅದು ಎದ್ರ ಸಂಬಂಧ ಅಂತ 100 100 ರೂಪಾಯಿ?
ಇಸ್ಕೊಂಡಾರ.
ಬಟ್ ಏನೋ ಒಂದು ಸುಳ್ಳು ಹೇಳಿ ಇಸ್ಕೊಂಡ್ಬಿಡದ್ರಿ. ಈ ತರ ಇಸ್ಕೊಳ್ಳೋದು ಯಾರ 70-80 ಜನ ಕಾರ್ಮಿಕರು ಇರ್ತಾರ, ಎಲ್ಲರ ಕಡೆ ದುಡ್ಡು ಇಸ್ಕೊಳ್ಳೋದು ಸರ.
ಎಷ್ಟು ಜನ ಕೊಟ್ರ? 100 100 ರೂಪಾಯಿ ಎಷ್ಟು ಜನ ಕೊಟ್ರ?
ಎಷ್ಟು ಜನ ಅದ್ರಿ ನಿಮ್ ಕಡೆ?
ಒಂದು
50 ಜನ ಕೊಡ್ರಿ ಸರ್.
70.
ಅವ್ರ ಮೇಲೆ ಲೆಟರ್ ಕೊಟ್ಟಿವಿ ನಾವು. BFT ಅವ್ರು ಮಾಡೋದು ಇದು ವ್ಯವಹಾರ, ಮೆಜರ್ಮೆಂಟ್ ತಗೊಳಕ್ ಹೋದಾಗ
ಯಾರು PDOಗಳಿಗೆ ಕೊಟ್ರ?
ಈ ತರ ಇಂಥ ಸಮಸ್ಯೆಗಳದಾವು. ಅದಕ್ಕೋಸ್ಕರ ಈ ಕಾನೂನು ನಮಗ ಪಾಲನೆ ಮಾಡ್ರಿ ಅಂತ ಹೇಳ್ತಾರ, ತಾವು ಪಾಲನೆ ಮಾಡಕ್ ತಯಾರಿಲ್ಲ.
ಜೋಡಿ ಜೋಡಿ ಇದ್ದಾರ 200-200 ಇಸ್ಕೊಂಡಾರ.
ಕಾನೂನುಗಳನ್ನ ನಾವು ಪಾಲನೆ ಮಾಡ್ತೀವಿ, ಕಾನೂನು ಬಗ್ಗೆ ನಮಗೆ ಗೌರವ ಐತಿ.
ಜೋಡಿಗೆ 200.
ಜೋಡಿ ಇದ್ದಾರ 200 ಇಸ್ಕೊಂಡಾರ.
ಆದ್ರ ಜೋಡಿಗೆ 200 ರೂಪಾಯಿ ಇಸ್ಕೊಂಡ್ರಂತ ಅಂದ್ರೆ 100ಗೆ ತಲಿಗೆ 100 ರೂಪಾಯಿ ಆಯ್ತಲ್ಲ ಸರ.
100 ರೂಪಾಯಿ.
ಜಲ್ದಿ ಪೇಮೆಂಟ್
ಒಂದ್ ಹಾಜರಿ ಪಗಾರ ಇಸ್ಕೊಂತಾರ.
ಓಯ್ ಪುಚ್ಚು.
ಆಗುತ್ತಂತ ಇಸ್ಕೊಂಡಾರ.
ಅದಕ್ಕೋಸ್ಕರ ಈ ಎಲ್ಲಾ ಸಮಸ್ಯೆಗಳು ಬಗೆಹರಿಬೇಕು, ನಮ್ಗ ಎಲ್ಲಾ ಕಡೆ ಕೆಲಸ ಕೊಡ್ಬೇಕು.
ಒಬ್ಬೊಬ್ರಿಗೆ ಪೇಮೆಂಟ್ ಆಗಿಲ್ರಿ.
ಅವ್ರು ಹೇಳ್ತಾರ ಮಳೆ ಐತಿ ಅದ ಐತಿ ಅಂತ ಹೇಳಿ ಕೇಸಿ ರೈತರ ಕೆಲಸ ಎಲ್ಲಾ ಮುಗ್ದಾವ್ ಸರ. ರೈತರಿಗೆ ಮಳೆ ಇರ್ತೈತಿ ಸರ, ಆದ್ರೆ ಕೆಲಸ ಕೊಡ್ಬೇಕಾಗಿದ್ದು ಅವ್ರ ಕರ್ತವ್ಯ, ನಾವು ಮಾಡ್ಬೇಕಾಗಿದ್ದು ನಮ್ಮ ಕರ್ತವ್ಯ. ನಮ್ಗೆ ಕೂಲಿ ಬೇಕು, ಕೆಲಸ ಬೇಕು, ಅಲ್ಲಿವರೆಗೂ ನಾವು ಎದ್ದೊಳ್ದಿವಿ ಸರ್.
ಆಗಲ್ಲ ಮತ್ತೆ ಲಂಚ ಮಂಚ ಅಂತ ಮಾತಾಡಿರಿ ನೀವು ಆಗಲ್ಲ ಒಂದು.
ಹೌದು ಸರ್, ಲಂಚ ತಿಂತಾರಿ ಸರ, ತಿಂದಾರಿ, ಸಾಕಷ್ಟು ತಿಂತಾರ ಲಂಚ.
ಹ್ಞೂ ಹ್ಞೂ
ಲಂಚ ತಿನ್ಲಾರ್ದ ಇವ್ರು ಈ ತರ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಅಲ್ಲೇ ನಮ್ಮ ವಿರುದ್ಧ ಇನ್ನೊಬ್ರನ್ನ ಎತ್ಗಾಡ್ತಾರಪ್ಪ ಅಂತಂದ್ರ ನಾವು ಕರೆಕ್ಟ್ ಆಗಿ ಮಾಡ್ತೀವಿ ಅಂದ್ರೆ ನಮ್ಮ ವಿರುದ್ಧ ಎತ್ಗಾಡ್ತಾರಂತ ಲಂಚಕ್ಕೋಸ್ಕರ ಇವರು ಕೈ ಚಾಚಕತ್ತಾರ ಅಂತ ನಮ್ಗೆ ಗೊತ್ತಾಗಿದೆ ಸರ್.
ಹ್ಞೂ
ಅವ್ರ ಕಾರ್ಮಿಕರ ನಾನ್ ಗ್ರಾಹಕ ಕಾರ್ಮಿಕರ ಹೇಳ್ತಾರ, ಸಂಘಟನೆಗೆ ಇರ್ಲಾರ್ದವ್ರು ನಾವೇ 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 ಕೊಟ್ಟಿವಿ ಮೇಟ್ಗಳಿಗೆ ಅಂತ ಅವ್ರು ಹೇಳ್ತಾರೆ.
ಹ್ಞೂ
ಇಲ್ಲಿ ಬಂದು ಹೇಳಕ್ ಅವ್ರು ಹೆದರ್ತಾರ. ಯಾಕಂದ್ರೆ ಒಬ್ರು ಕಾರ್ಮಿಕರು ಮೊನ್ನೆ ಕುಂದುಕೊರತೆ ಸಭೆಯೊಳಗೆ ಇಲ್ಲಿ ಬಂದ್ ಸತ್ಯ ಹೇಳಿದಕ್ಕಾಗಿ ಅವ್ರ ಮನೆಗೆ ಬಡಗಿ ತಗೊಂಡ್ ಹೋಗ್ಯಾರ. ಬಡಗಿ ತಗೊಂಡ್ ಹೋಗಿ ಅವ್ರಿಗೆ ಹೆದರ್ಸಿ ಅವ್ರಿಗೆ ಭಯ ಹಾಕಿದ್ದಕ್ಕಾಗಿ ವಾಪಸ್ ಇವತ್ತು ಬಂದಿಲ್ರಿ ಅವ್ರು.
ಹ್ಞೂ
ಬೇರೆ ಪಂಚಾಯತಿ ಅವರು, ಇವ್ರು ಕಂದಗಲ್ ಪಂಚಾಯತಿ ಅವರು ಲೆಟರ್ ಕೊಟ್ಟಾರ, BFT ಅವ್ರು 100 ರೂಪಾಯಿ ಇಸ್ಕೊಂತಾರ PDOಗಳು ಅಂತ ಹೇಳಿ ಕಾಶಿ
ಹ್ಞೂ
ಇಸ್ಕೊಂಡಾರ್ರಿ.
ಕಡಿದ್ರು ಕೂಡ 180 ರೂಪಾಯಿ ಪೇಮೆಂಟ್ ಮಾಡ್ಯಾರ ಸರ್.
ಒಬ್ಬೊಬ್ರಿಗೆ ಪೇಮೆಂಟನ ಆಗಿಲ್ರಿ.
ಮಂಚಕ್ಕೆ ಕರ್ದಾರ.
ಅದು ಮತ್ತಂದ್ರೆ ಲಂಚ ಮಂಚ ಬಾಯ್ ಬಿಟ್ಟು ಹೇಳಕ್ ಬರಲ್ಲ.
ಆಯ್ತು,
ಆಮೇಲೆ ಅಲ್ಲೇನೈತಿ ಹೊಸೂರಿಗೆ, ಮತ್ತೆ ಅವ್ರಿಗೂ ಕೆಲಸ ಕೊಡ್ಬೇಕಲ್ಲ, ಅವ್ರಿಗೂ ಸಹಿತ ಬಜೆಟ್ ಅಲ್ಲೇ ಐತಿ, ಇವ್ರದ್ದು ಬಜೆಟ್ ಇಲ್ಲೇ ಐತಿ, ಮತ್ತೆ ಅವ್ರಿಗೆ ಕೆಲಸ ಕೊಡಬೇಕಲ್ಲಪ್ಪ.
ಅಲ್ಲ ಕೊಡ್ರಿ, ನಾವೇನ್ ಬ್ಯಾಡ ಅಂದಿಲ್ಲ, ನಾವೇನ್ ಬ್ಯಾಡ ಅಂದಿಲ್ಲ,
ಹಾ, ಕರೆಕ್ಟ್ ಐತಲ್ಲ. ಮತ್ತೆ ಈಗ ಅವ್ರಿಗೆ ಕೊಡ್ತೀವಿ, ಅವ್ರಿಗೆ ಕೊಡ್ತೀವಿ. ಇವ್ರದ್ದು 6 ದಿವಸ ಆದ ನಾನು ಇವ್ರದನ್ನ ಡಿಮಾಂಡ್ ಅಂತೂ ಮಾಡಕ್ ಬರುದಿಲ್ಲ.
ಬರುದಿಲ್ಲ ಸರ್.
ಹಾ, ಅದಕ್ಕೋಸ್ಕರ ಇವ್ರದ್ದು 6 ದಿವಸ ಆದ ತಕ್ಷಣ ಇವ್ರಿಗೆ ಜಾಗಕ್ಕೆ ಇವ್ರಿಗೆ ಡಿಮಾಂಡ್ ಮಾಡ್ಕೊಡ್ತೀವಿ.
ನಾವು ಅದನ್ನ ಹೇಳಿದ್ವಿ, ಇದು ಸಮಸ್ಯೆ. ಅವ್ರ ಸರ್ ಏನ್ ಹೇಳಿದ್ರು, ಅಲ್ಲಿ ಬರ್ತೀನಿ ಬಗೆಹರಿಸ್ತೀನಿ ಅಂದ್ರೆ ಬಗೆಹರ್ಸಕ್ಕೆ ಏನೈತಿ ಇದ್ರೊಳಗೆ ಬರುದೇ ಇಲ್ಲ ನೋಡಿ.
ಹಾ, ಇಲ್ಲ, ಅವ್ರಿಗೆ ಗೊತ್ತಿಲ್ಲ, ಅವ್ರಿಗೆ ಗೊತ್ತಿಲ್ಲ.
ಅವರೇ ಒಪ್ಕೊಂಡಿಲ್ರಿ ಅಲ್ಲಿ.
ಈಗ ಮಾಂತೇಶ್ ಅವರೇ, ಈ ವಿಷಯ ಪಂಚಾಯತಿ ಮುಂದ ಚರ್ಚೆ ಆಗಿ ಆಲ್ರೆಡಿ ಅಲ್ಲಿ ಒಪ್ಕೊಂಡು ಲೇಬರ್ ಎಲ್ಲರೂ ಆಯ್ತು, ನೆಕ್ಸ್ಟ್ NMR ತಕ್ಕೊಡ್ರಿ ಅಂತೇಳಿ ಒಪ್ಕೊಂಡು ಬಂದಾರ. ಅಲ್ಲಿ ಬಗೆಹರಿಸೈತಿ, ಮುಗ್ದೈತಿ ಈಗ.
ನಮ್ಮ ಕಡೆಯಿಂದ ಸ್ವಲ್ಪ ಹೇಳಿದ್ರು ಸರ್.
ಹಾಂ.
ಎಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮೆಂಬರು ಬಂದ್ರು, ಅದಕ್ಕೆಲ್ಲ ಜನಗಳ ಜೊತೆ ಮಾತಾಡಿ ಅದನ್ನ ಬಗೆಹರಿಸ್ಯಾರ ಸರ್.
ಆಯ್ತು.
ಈಗ NMR 0 ಆಗ್ಯಾವಲ್ರಿ, ಅದನ್ನ ಈಗ ಮೊನ್ನೆ ತಾಲೂಕ್ ಪಂಚಾಯತಿಗಳು ಹೇಳಿದ್ದಿಲ್ರಿ ಸರ್.
ಹಾ.
ಮತ್ತ ಅದನ್ನ ಯಾಕೆ ಇನ್ನೂವರೆಗೆ ನಮಗ ಜೀರೋ ಆಗಿದೆ NMR ಕೊಟ್ಟಿಲ್ಲ?
ನೋಡಮ್ಮ, ಜೀರೋ ಆದ NMR ನೀವು ಮೇಟ್ಗಳು ಎಷ್ಟು ಮಂದಿ ಇದೀರಿ ಅಷ್ಟು ಮಂದಿನೂ ಸಹಿತ ನಮ್ಮ ಪಂಚಾಯತಿ ಕರೆದು ಮೀಟಿಂಗ್ ಮಾಡೀನಿ. ಅವತ್ತು ನಿಮಗೆ ಕರೆದ ಹೊತ್ನ್ಯಾಗೂ ಸಹಿತ ಹೇಳಿವಿ, ಯಾರ್ಯಾರು ಜೀರೋ ಆಗ್ಯಾವು ಅದನ್ನ ನಿಮ್ದು 6 ಬರೆದು ಕೊಡ್ರಿ, ಅದ್ರ ಪ್ರಕಾರ ನಾನು ಹೊಳ್ಳಿ ನಿಮ್ಗೆ NMR ಕೊಡ್ತೀನಿ, ಅಲ್ಲಿಗೆ ಮಾಡಕ್ಕಂತೀರಿ ಅಂತ ಹೇಳಿದ್ವಿ. ಒಂದ್ ನಿಮಿಷಮ್ಮ ಅನ್ಸಯಮ್ಮ, ನೀವು ಬಂದಾಗ ನೀವು 6 ಬರೆದು ಕೊಡ್ರಿ, ನಿಮಗೆ ಡಿಮಾಂಡ್ ಮಾಡಿ ಕೊಡ್ತೀವಿ ಅಂತ ಹೇಳಿವಿ. ನೀವು ಏನು ಹೇಳಿದ್ರಿ ನಂತರ ಕೊರಮನ್ ಗುಡಿ ದೂರ ಆಗತ್ರಿ, ಕೊರಮನ್ ಗುಡಿಗೆ ನಾವು ಹೋಗಂಗಿಲ್ಲ. ಕೇಳಮ್ಮ ಕೇಳಮ್ಮ, ಕೊರಮನ್ ಗುಡಿ ದೂರ ಆಗುತ್ತಾ, ಕೊರಮನ್ ಗುಡಿಗೆ ಹೋಗಂಗಿಲ್ಲ, ನೆಕ್ಸ್ಟ್ ಕೊಡ್ರಿ ಅಂತ ಹೇಳಿರಿ. ನೆಕ್ಸ್ಟ್ ಕೊಡೋದಕ್ಕೋಸ್ಕರ ಇದೇ ವಿಷಯ ಪಂಚಾಯತಿ ಮುಂದೆ ಆಲ್ರೆಡಿ ಚರ್ಚೆ ಆಗೈತಿ. ಮುಂದೆ ಏನಾಗೈತಿ, ನೀವು ಪಂಚಾಯತಿ ಹತ್ರ ಇರೋ ಬೇರೆ ವರ್ಕ್ಗಳಿಗೆ ಅದನ್ನ ಹಾಕಿ ಕೊಡ್ರಿ, ಅಲ್ಲಿಗೆ ಹೋಗ್ತೀವಿ ಅಂತ ಹೇಳಿರಿ. ಅದ್ರ ಪ್ರಕಾರನೂ ಆಯ್ತು, ಅದ್ರ ಪ್ರಕಾರ ನಾವು ಮಾಡ್ಕೊಡ್ತೀವಿ ಅಂತ ಹೇಳಿವಿ. ಇದು ಆಲ್ರೆಡಿ ಅಲ್ಲಿ ಪಂಚಾಯತಿ ಒಳಗೆ ಚರ್ಚೆ ಆಗೈತಿ, ಇದು ಮೇಟ್ ಹತ್ರ ಅದ್ರ.
ಹೇಳ್ತೀರಿ ಸರ್, ಇದ್ರ ಹೇಳಿದ ಪ್ರಕಾರ ಈಗ ತಾಲೂಕ್ ಪಂಚಾಯತಿ ಹೇಳಿದ್ರಿಲ್ರಿ ಸರ್, ಈಗ ಇವ್ರ ಮುಂದೆ ಹೇಳ್ತೀರಿ, ಇದು ಯಾವಾಗ ಬಗೆಹರಿಸ್ತೀರಿ ಸರ್?
ಯಾವಾಗ ಬಗೆಹರಿಯುದು ಅನ್ನೋದಾಗಿತ್ತಪ್ಪ ಅಂದ್ರೆ ಇವತ್ತು ನಿಮಗ 14 ಜನರಿಗೆ NMR ತೆಗೆದಾಗ್ತಿರ್ಲಿಲ್ಲ. ಒಂದ್ ನಿಮಿಷ ಕೇಳಮ್ಮ. ನೋಡಮ್ಮ, ಹೋಗೋದು ಫೋಟೋ ತೆಗೆಸ್ಕೊಂಡು ಬರೋದು ಹಂಗ ಮಾಡಬೇಡ್ರಿ, ದುಡಿದು ಬರ್ರಿ. ಫೋಟೋ ತೆಗೆಸ್ಕೊಂಡ್ ಬರೋದು ಯಾಕೆ ಮಾಡಕ್ ಹೋಗ್ತೀರಿ? ನೋಡಮ್ಮ ಕೇಳಿ, ಒಂದ್ ನಿಮಿಷ, ಒಂದ್ ನಿಮಿಷ. ಈಗ ದಯವಿಟ್ಟು ಈ ವಿಷಯನ ಪಂಚಾಯತಿ ಹಂತದಲ್ಲಿ ನೀವು ಮೇಟ್ಗಳು ಮೇಟ್ವಾರು ಚರ್ಚೆ ಮಾಡಿರಿ. ಮೇಟ್ಗಳು ಜೀರೋ ಯಾಕಾಗೈತೆ ಅನ್ನೋದು ನಿಮಗೆ ಗೊತ್ತೈತಿ. ಜೀರೋ ಆಗಿದ್ದಕ್ಕೆ ನೆಕ್ಸ್ಟ್ ನಿಮಗೆ ಏನ್ ಮಾಡ್ಬೇಕು ಅನ್ನೋದನ್ನ 1.5 ತಿಂಗಳಿತ್ತು. ಹೋಸರ ಮೊನ್ನೆ ಮೀಟಿಂಗ್ ಆದ್ಮೇಲೆ ನಾವು ಪಂಚಾಯತಿ ಒಳಗೆ ಕರೆದೀವಮ್ಮ. ನಿಮಗೆ ಎಲ್ಲಾ ಮೇಟ್ಗಳು ಬಂದಿದ್ರಿಲ್ಲ ಪಂಚಾಯತಿಗೆ? ಬಂದಾಗ ನಾನು ನಿಮಗೆ ಸ್ಪಷ್ಟವಾಗಿ ಹೇಳಿದೆ, ಯಾರ್ಯಾರು ಜೀರೋ ಆಗ್ಯಾವು 6 ಬರೆದು ಕೊಡ್ರಿ, ಅದ್ರ ಪ್ರಕಾರನ ನೆಕ್ಸ್ಟ್ ನಾ NMR ತೆಗಿಯೋಕಿನ ಮುಂಚೆನ ನಿಮ್ಮ ಜೀರೋ ಆಗಿರೋ ಆಳನ್ನ ಕ್ಲಿಯರ್ ಮಾಡ್ತೀನಿ. ಒಂದ್ ವೇಳೆ ಇದ್ದ ಆಳನ್ನ ಏನಾರ ಹಾಕಿದ್ನಪ್ಪ ಅಂದ್ರ ಹೊಳ್ಳಿ ಜೀರೋ ಆದ ಆಳ ಹಾಕ್ಕೊಡ ಅನ್ನಕ ನನ್ನ ಕಡೆ ಆಳ್ ಇರಂಗಿಲ್ಲ. ಇರೋದು ನಿಮಗೆ ಸ್ಪಷ್ಟವಾಗಿ ಹೇಳಿ ನಾನು. ಅದ್ ಒಂದ್ ನಿಮಿಷಮ್ಮ, ಅದ್ರ ಪ್ರಕಾರ ನೀವೇನ್ ಹೇಳಿದ್ರೆ ಆಯ್ತ್ರಿ ಬರ್ಕೊಡ್ತೀನಿ ಅಂತ ಹೋದ್ರಿ, ಒಬ್ರು 6 ತಂದು ಕೊಡ್ಲಿಲ್ಲ. ಆದ್ರೂ ಸಹಿತ ನಾವೇನ್ ಮಾಡೀವಿ, ನಿಮ್ಗೆ ಇದ್ದ 6ಗೆ ಹೊಸ ವರ್ಕ್ ಕೊಟ್ಟಿವಿ.
ನೀವು ಹೇಳಿದ್ದು ಕರೆಕ್ಟ್ ಒಪ್ಕೊಂತೀನಿ. ನಾವೇನಂದೀವ್ರಿ, ಅಲ್ಲಿ ದೂರ ಆಗುತ್ತೆ, 4 ಕಿಲೋಮೀಟರ್ ಆಗತ್ರಿ ಅದು. ಅಲ್ಲಿ ಬ್ಯಾಡ್ರಿ ಸರ, ನೀವು ಸಮೀಪದೊಳಗ ಅಂತ ಹೇಳಿ ಸರ್ ಅಂತ ಹೇಳಿದ್ರಿ. ಮುಧೋಳ್ ಸರ್ ಹೋದ್ಸಲನ ಹೇಳ್ರಿ ಹೇಳ್ಯಾರಿ ಅವ್ರು. ಅದಂದ್ರ ನೀವು ಸಮೀಪದೊಳಗ ಅಮೌಂಟ್ ಇಟ್ಕೊಂಡು ಆಮೇಲೆ ನಿಮ್ಗೆ ಜೀರೋ ಆಗಿ NMR ಕೊಡ್ತಾರ ಅಂತ ಹೇಳಿದ್ರು.
ರೈಟ್.
ಮತ್ತ ಅದು ನೀವು ಯಾವಾಗ ಕೊಡೋದು?
ಸರ್, ಒಂದು ಜೀರೋ ಆದ್ರಂದ್ರ ಲೇಬರ್ ಬರ್ತಾರೆ ಸರ್. ಒಳ್ಳೆ ಮಳಿ ಎರಡು ಮೂರು ಜೀರೋ ಆದ್ರ ಲೇಬರ್ ಬರಲ್ರಿ, ಹೊಡಿತಾರ್ರಿ ಸಾಯಂಗ್ ನಮ್ಮನ್ನ.
ನೋಡಮ್ಮ, ಒಂದ್ ನಿಮಿಷ ಕೇಳ್ರಿ. ನೋಡಮ್ಮ ನೋಡಮ್ಮ ನೋಡಮ್ಮ, ಈ ವಿಷಯನ
ಬರ್ರಿ ಕರ್ದು.
ನಮಸ್ಕಾರ ರೀ ಎಲ್ರಿಗೆ. ನನ್ನ ಹೆಸರು ಶಾರದಾ ಅಂತ.
ನಾವು ಕೆಲವ್ರ ಪಂಚಾಯತಿಯಿಂದ ಮಾತಾಡೋದು ರೀ.
ಯಾವ್ರಿ?
ಜೋರ್ ಮಾತಾಡ್ರಿ.
ಕೆಲವ್ರ ಪಂಚಾಯತಿ.
ಕೆಲ್ಲೂರು ಪಂಚಾಯತಿ.
ಹಾಂ.
ಸ್ವಲ್ಪ ಜೋರ್ ಮಾತಾಡ್ರಿ.
ಇದು ಮೈಕ್ ಕೊಟ್ಬಿಡಪ್ಪ ಇಲ್ಲಂದ್ರ.
ಈಗ ನಾವು ಕಾರ್ಮಿಕರೇ ಸರ, ನಮ್ಮ ಕಾರ್ಮಿಕರಿಗೆ ಇಲ್ಲದ ಕಾನೂನು ತಂದಿಟ್ಟೈತೆ ಸರ್ಕಾರ. ಈಗ NMM shop ಮಾಡಕ್ ಹೋಗ್ತೀವಿ. NMM shop ಮಾಡಕ್ ಹೋದ್ರಂತಂದ್ರ ಅಲ್ಲಿ ಮಳಿಯಾರ ಬರ್ಲಿ, ಇವತ್ತ ಬೆವರಾಗಿ ಮೈ ಬಟ್ಟಿ ಗಲೀಜಾಗಿರ್ತಾವಂತಂದ ಅವನ್ನ ತೆಗೆದು ಹಾಕಿದ್ರಂತಂದ್ರ, ತೆಗೆದು ಬೇರೆ ಅರ್ಬಿ ಹಾಕೊಂಡ್ ಹೋದ್ರಂತಂದ್ರ ಅದನ್ನ ಜೀರೋ ಮಾಡ್ತಾರ.
ಹ್ಞೂ ಹ್ಞೂ
ಅದನ್ನ ಜೀರೋ ಮಾಡ್ತಾರ ಅಂದ್ರ ಅದನ್ನ ಜೀರೋ ಮಾಡಿದ ಮೇಲೆ ಮತ್ ಹೊಳ್ಳಿ NMR ತೆಗಿಸಿ ನಾವು ಹೊಳ್ಳಿ ಮತ್ತೆ ಯಾಪಿಗೆ ಹೋಗ್ಬೇಕಲ್ರಿ. ಅವರಿಗೆ ನೌಕರಿದವ್ರಿಗೆ ಇದ್ದಂತ ಸರ್ಕಾರಿ ಅಧಿಕಾರಿಗಳಿಗೆ ನೌಕರ ಅವರಿಗೆ ಇರ್ಲಾರ್ದಂತ ಕಾನೂನುಗಳು ದುಡಿಯುವಂತ ಕಾರ್ಮಿಕರಿಗೆ ಕಾನೂನುಗಳು ತಂದಿರ್ತಾರ ಅವ್ರು. ನಾವು ಕೆಲ್ಸದ ಮೇಲೆ ಹೋಗ್ತೀವಿ, ಅಲ್ಲಿ ಕೆಲ್ಸದ ಮೇಲೆ ಹೋದ್ರೆ ಸರಿಯಾದ ರೀತಿ ಒಳಗ ನೆರಳಿನ ವ್ಯವಸ್ಥೆ ಇರಂಗಿಲ್ಲ, ನೀರಿನ ವ್ಯವಸ್ಥೆ ಇರಂಗಿಲ್ಲ. ಇಲ್ಲಿ ಸಣ್ಣ ಸಣ್ಣ ಮಕ್ಳು ಕರ್ಕೊಂಡ್ ಬಂದಿರ್ತಾರ, ಅಲ್ಲಿ ಕುಂದ್ರಕ್ ನೆರಳು ಬೇಕ್ರಿ ಅಲ್ಲಿ. ಅದನ್ನ ವ್ಯವಸ್ಥೆ ಇಲ್ಲ. ನಮ್ಮ ಕಾನೂನುಗಳ ಮಾತ್ರ ಅವ್ರು ಕೇಳ್ತಾರ, ಅವ್ರ ಕಾನೂನುಗಳನ್ನು ಪಾಲನೆ ಮಾಡಂಗಿಲ್ಲ. ಇವೆಲ್ಲ ದುಡಿಯೋರಿಗೆ ಯಾಕೆ ಬೇಕ್ರಿ ಇವೆಲ್ಲ? ಎಲ್ಲಾ ಜಿಲ್ಲೆದೊಳಗುನು ಕಾಯಕ ಬಂದು ಪಗಾರ ಕೊಟ್ಟಾರ್ರಿ, ನಮ್ಮ ಜಿಲ್ಲೆದೊಳಗೆ ಕಾಯಕ ಬಂದು ಪಗಾರ ಕೊಟ್ಟಿಲ್ಲ. ಅದ್ರ ನಮ್ಗೆ NMM ಶಾಪನು ಬೇಡ, ಈ ಕಾಯಕ ಬಂದು ಪಗಾರ ಹಾಕೋತನ ನಾವು ಎದ್ದೇಳಂಗಿಲ್ಲ.
ಈಗ ನೆರೆಗ ಕೂಲಿ ಕಾರ್ಮಿಕ ಹೋಗ್ತಿರಲ್ಲ, ನೀವು ಪೆಂಡಲ್ ಹಾಕಬೇಕು, ನೀರಿನ ವ್ಯವಸ್ಥೆ ಮಾಡ್ಕೊಂತ ಐತಲ್ರಿ?
ಐತಿ, ಅದು
ಐತ್ ಸರ್, ಹಾಕಿಲ್ಲ ಅವ್ರು.
ಐತೆ.
ಹಾಕಿಲ್ರಿ, ಅವ್ರು ಹಾಕಿಲ್ರಿ.
ಐತಿ, ಆದೇಶ ಐತಿ, ಕಾನೂನೊಳಗ ಐತಿ ಅದು.
ಮೂಲಭೂತ ಸೌಕರ್ಯ ಕೊಡಂತ ಐತೆ, ಅದು ಐತಿ.
ಅದು ಮೂಲಭೂತ ಸೌಕರ್ಯ ಎಲ್ಲಿ ಕೊಟ್ಟೇ ಇಲ್ರಿ ಸರ, ಕೊಟ್ಟೇ ಇಲ್ಲ,
ಐತೆ ಐತಿ.
ಕುಡಿಯೋ ನೀರನ್ನು ಕೊಡಲ್ಲ.
ಅದು ಖರ್ಚ
ಕೊಟ್ಟಿಲ್ರಿ, ಕೊಟ್ಟಿಲ್ರಿ.
ನೀರು ಒಯ್ದಿಡ್ಬೇಕು ಅವರು, ನೀರು ಇಡಬೇಕು. ಅದಕ್ಕೆ
ಇದು ಎಲ್ಲ ಪಂಚಾಯತಿ ಸಮಸ್ಯೆ ಐತೆ.
ಎಲ್ಲಾ ಪಂಚಾಯತಿ ಒಳಗೂ ಸಮಸ್ಯೆ ಐತ್ರಿ.
ಈಗ ಎಲ್ಲ ಫಿಲ್ಟರ್ನ ಕೊಡ್ಬೇಕಂತ ಐತಿ. ಒಂದು ಕೆಲವೊಬ್ರು ಮೊನ್ನೆ ಅವ್ರು ಮಾಡ್ಯಾರ ಅದನ್ನ.
ಕಾನೂನೊಳಗ ಐತ್ರಿ, ಕಾನೂನೊಳಗ ಹೇಳ್ತಾರ, ಕಾನೂನೊಳಗ ಹೇಳ್ತಾರ, ಕಾನೂನು ಬಿಟ್ಟ ಅದ ಕಾನೂನೊಳಗ ಇದ್ದಂತ ಸೌಕರ್ಯ ಮೂಲಭೂತ ಸೌಕರ್ಯ ಕೊಡಂಗಿಲ್ಲ ಅವ್ರು, ಕೊಡಂಗಿಲ್ರಿ.
ಐತಿ. ಆಯ್ತು, ಇಷ್ಟು ಇಷ್ಟು ಹೇಳ್ರಿ ನಮ್ಗೆ ಗೊತ್ತು, ನಮ್ಮ ಆಯ್ತು ತಗೋತೀವ್ರ ನಾವು. ಆಯ್ತು ಬರ್ರಿ.
ಜೋರ್ ಮಾಡಿ.
ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆಯಿಂದ ನಾವು ಕಾರ್ಯಕರ್ತರ ಕೆಲಸ ಮಾಡೋದು. ನಮ್ಮ ಸಮಸ್ಯೆ ಏನಂದ್ರ, ನಮಗ ಕೆಲಸದ ಮೇಲೆ ಹೋದಾಗ first aid box, first aid kit ಕೊಡಂಗಿಲ್ಲ. ಅಲ್ಲಿ ಏನಾದ್ರು ಸಣ್ಣ ಪುಟ್ಟ ಕಾರ್ಮಿಕರಿಗೆ ಗಾಯಗಳಾದ್ರ ನಾವು ಪ್ರಥಮ ಚಿಕಿತ್ಸೆ ಅಲ್ಲೇ ಮಾಡ್ಕೋತಿರ್ತೀವಿ. ಆ ತರ ಏನು ಇರ್ಲಾರ್ದಕ್ಕ ದೊಡ್ಡ ಸಮಸ್ಯೆಗಳಾಗಿ ಒಳ್ಳೆ ಸಿಟಿಗೆ ಬಂದು ಅವ್ರ ಸಿಬ್ಬಂದಿಯವ್ರಿಗೆ ಹೇಳ್ಬೇಕು ನಾವ್ ಏನಾದ್ರ ಆದ್ರ. ಅವ್ರು ಬಂದು ಕರ್ಕೊಂಡು ಹೋಗಿ ತೋರ್ಸುತನ ನಮಗೇನು ಅಲ್ಲಿ ಸೌಲಭ್ಯ ಸಿಗೋದಿಲ್ಲ. ಆ ರೀತಿಯಿಂದ ಫಸ್ಟ್ ಏಡ್ ಬಾಕ್ಸ್ ಕೊಡ್ರಿ ಅಂತ ಅಂದ್ರೂ ಕೊಡಾಕಿಲ್ಲ. ಆಮೇಲೆ ಶುದ್ಧವಾದ ಕುಡಿಯೋ ನೀರು ಕೊಡೋದಿಲ್ಲ. ಆಮೇಲೆ <clears throat> ಕೆಲಸದ ಮೇಲೆ ಸರಿಯಾಗಿ ಮೆಜರ್ಮೆಂಟ್ ತಗೊಳಕ ಸಿಬ್ಬಂದಿ ಯಾರು ಬರಂಗಿಲ್ಲ. ಲಾಸ್ಟೇ ದಿನ ಬರುದು. 6 ದಿವಸ ಮಾಡಿದ್ದನ್ನ 7ನೇ ದಿವಸ ಮೆಜರ್ಮೆಂಟ್ ಕೇಳಿ ಅವತ್ ಲಾಸ್ಟೇ ದಿನ ನಮಗೇನ್ ಕೊಡಕ್ ಆಗೋದಿಲ್ರಿ ಮೆಜರ್ಮೆಂಟ್. 2 ದಿವಸ ಮುಂಗಡ ಬಂದು ಕೇಳಿದ್ರಂದ್ರ ನಾವ್ ಅದಕ್ಕ ಮತ್ ಮುಂದಿನ ತಯಾರಿ ಜನರಿಗೆ ಹೇಳ್ತೀವಿ, ಈ ತರ ಮೆಜರ್ಮೆಂಟ್ ಬರಲ್ಲ, ಪೇಮೆಂಟ್ ಕಡಿಮೆ ಆಗುತ್ತೆ, 2 ದಿನದ ನಾವು ಕವರ್ ಮಾಡ್ಕೋತೀವಿ ಅಂತ ನಾವ್ ಹೇಳ್ಕೊತೀವಿ. ಆ ತರ ಏನು ನಮ್ಗ ಮುನ್ನೆಚ್ಚರಿಕೆ ಹೇಳೋದೇ ಇಲ್ಲ ಅವರು. ಒಮ್ಮೆ ಬಂದು ಕೆಲಸ ಆಗಿಲ್ಲ ಅಂತೇಳಿ ಪೇಮೆಂಟ್ ಅಳತಿ ತಗೊಳಾರ್ದನ ಬಂದ್ ಪೇಮೆಂಟ್ ಮಾಡ್ಬಿಡೋದು. ತಮಗ್ ಬೇಕಾದ ಹೊರಗಿನ ಕೆಲಸದವ್ರಿಗೆ ಬೇಕಾದಂಗ್ ಪೇಮೆಂಟ್ ಹಾಕ್ತಾರ. ಯಾಕಂದ್ರೆ ಅವ್ರು ಜಬರ್ದಸ್ತಿ ಮಾಡ್ತಾರ. ನಾವೇನು ರೂಲ್ಸ್ ಪ್ರಕಾರ ನಾವು ಮಾಡ್ತೀವಲ್ಲ ಸಂಘಟನೆಯವ್ರು ಅಂತೇಳಿ, ನಮ್ಗ ಒಂದ್ ನ್ಯಾಯ ಅವ್ರಿಗೆ ಒಂದ್ ನ್ಯಾಯ ಒದಗಿಸಾಕತ್ಬಿಟ್ಟಾರೆ ಸಿಬ್ಬಂದಿ ಅವರು.
ಮತ್ತೆ ಕೆಲ್ಸದ ಮೇಲೆ ಸರಿಯಾಗಿ ನೆರಳುನು ಇರೋದಿಲ್ಲ. ಆಮೇಲೆ ನೀರ್ ಐತಿ, ಉಸುಗ್ ಹಳದಾಗ ಕೊಡ್ತಾರೆ ಕೆಲ್ಸನ. ಅಲ್ಲೇ ನೀರ್ ಸ್ವಲ್ಪ ಒಂದ್ ಕುಡ್ದಾಗಿನ ನೀರ್ ಬಂದೇ ಬಿಡ್ತೈತಿ. ಅದು ದಿನದ ದಿನದ ಮೆಜರ್ಮೆಂಟ್ ತಗೋ ಅನ್ನೋದು ನಮ್ಮ ವಾದ. ತಗೊಂಡ್ರಂದ್ರ ಅವ್ರಿಗೆ ಕ್ಲಿಯರ್ ಇರುತ್ತೆ, ನಮಗೂ ಮಾಡಾಕ ಮನಸ್ ಬರ್ತೈತಿ. ಅವ್ರ ಆ ತರ ಮಾಡಂಗಿಲ್ಲ. ಮರ್ದಿವ್ಸ ಉಸುಗಂದ್ರ ವಾಡಿ ಕತ್ತರಿಸಿ ಬಿದ್ದು ಬಿಡುತ್ತೆ ಅದು. ಮರ್ದಿವ್ಸ ತಗೊಳಕ್ ಹೋದ್ರ ಮೆಜರ್ಮೆಂಟ್ ಇಲ್ಲ, ನೀವು ಕೆಲ್ಸನ ಮಾಡಿಲ್ಲ ಅಂದ್ರ ಮತ್ ನಾವ್ ಯಾವ ರೀತಿ ಎಲ್ಲಿ ಹೋಗಿ ಏನ್ ಕೇಳ್ಬೇಕನ್ನೋದ ನಮಗ ಗೊತ್ತಾಗವಲ್ದು. ಅದಕ್ಕೆ ಇದನ್ನೆಲ್ಲ ನೀವು ಟಿವಿ ಮಾಧ್ಯಮದವರಾಗ್ಲಿ ಯಾರೇ ಆಗ್ಲಿ ಅದನ್ನ ಅವ್ರಿಗೆ ಸ್ವಲ್ಪ ನ್ಯೂಸಿಗೆ ಹಾಕಿ ಸ್ವಲ್ಪ ಹೈಟೆಕ್ ಮಾಡಿ ಇದನ್ನ ಮಾಡ್ರಿ. ಆಮೇಲೆ ಅದಕ್ಕಾದ್ರೂ ಬಗ್ತಾರೋ ಏನೋ ನೋಡೋಣ ಅಂತ. ನಮಗಂತೂ ಕಾರ್ಮಿಕರಿಗೆ ಏನು ನಮ್ದು ರೆಸ್ಪಾನ್ಸ್ ಮಾಡವಲ್ರ ಅವ್ರು. ಪಂಚಾಯತಿಗೆ ಹೋದ್ರ ಸಿಕ್ಸ್ ತಗೊಳಲ್ಲ, ತಗೊಂಡ್ರ ರಿಶೂಡ್ ಕೊಡೋದಿಲ್ಲ. ರಿಶೂಡ್ ಇದ್ರು ನಾವು ನಿರುದ್ಯೋಗ ಭತ್ಯಕ್ಕೆ ಅರ್ಜಿ ಹಾಕಿ ಅಪ್ಲೈ ಮಾಡಿದ್ರು ಮೊದ್ಲ ಅಲ್ಲಿ ಒಂಬಡ್ಸ್ಮನ್ ಹತ್ರ ಹೋಗಿ ತಾವೆಲ್ಲ ಮಾತಾಡ್ಕೊಂಡು ನಮಗ್ ಗೊತ್ತಿರ್ಲಾರ್ದಂಗ ಕಾರ್ಮಿಕರ ಕಡೆಯಿಂದ ಸಹಿ ಮಾಡಿಸ್ಕೊಂಡ್ಬಿಡ್ತಾರ ಬಂದ್ ಲೆಟ್ರಿಗೆ. ಅವ್ರಿಗೇನು ಗೊತ್ತಿರಂಗಿಲ್ಲ, ಹೆಬ್ಬಟ್ಟ ಇರ್ತಾರ ಕಾರ್ಮಿಕರಂದ್ರೆ ಎಲ್ಲಾರು ಕಲ್ತವ್ರ ಇರಂಗಿಲ್ಲ. ಅವ್ರ ಕಡೆಯಿಂದ ಸಹಿ ತಗೊಂಡು ತಾವೇ ತಾವೇ ಲೆಟರ್ ಬರ್ಕೊಂಡು ಮುಗಿಸ್ಕೊಂಡ್ಬಿಡ್ತಾರ ಒಳಗಿಂದೊಳಗ. ನಮ್ಗೇನು ನ್ಯಾಯನ ದೊರಕವಲ್ದದು.
ಈಗ ನಿಮ್ಮ ಪಂಚಾಯತಿ 100 100 ರೂಪಾಯಿ ನೀವೆಲ್ಲ ಕೊಟ್ರಿ?
ನಮ್ ಪಂಚಾಯತಿಗೆ ಏನ್ ಕೊಟ್ಟಿಲ್ರಿ, ದುಡ್ಡು ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ನಾವ್ ಹಿರೇಶಿವಗಿರಿ ಪಂಚಾಯತಿ ಕಾರ್ಯಕರ್ತರಾಗಿ ಮಾಡ್ತೀವಿ.
5-5,000 ಲಂಚ ಏನೋ ಕೊಟ್ರಿ?
ನಾವ್ ಲಂಚ ಕೊಟ್ಟಿಲ್ರಿ, ಅಲ್ಲಿ ಕೊಟ್ಟಿಲ್ಲ.
ಸರ್, ನಂದವಾಡಗಿ ಪಂಚಾಯತಿ, ಕಂದಗಲ್ ಪಂಚಾಯತಿ.
ನಂದವಾಡಿಗೆ ಪಂಚಾಯತಿ, ಕಂದಗಲ್ ಪಂಚಾಯತಿ
ಅಂದ್ರೆ ಒಂದು ಪಂಚಾಯತಿಗೆ ಇದ್ರು ಎಲ್ಲರೂ ಪಂಚಾಯತ್ ಇರೋದಲ್ರಿ ಇದು.
ಇಲ್ಲ ಇಲ್ಲ ರೀ. ಅಂದ್ರೆ ಫಸ್ಟ್ ಅವ್ರು ಗೊತ್ತಿಲ್ರಿ ಕಾರ್ಮಿಕರಿಗೆ ಕೆಲಸ ಮಾಡುವಾಗ. ನಾವೆಲ್ಲ ಸಂಘಟನೆಯಿಂದ ಸೇರಿ ಕೆಲಸ ಮಾಡಕತ್ತೀವಿ, ನಮಗ್ ರೂಲ್ಸ್ ಗೊತ್ತೈತಿ.
ಹಾಂ, ಊರು ಊರು ಮಾಡಿಲ್ಲ ಅವ್ರು.
ಅವರಿಗೆ ಫಸ್ಟಿಗೆ ಗೊತ್ತಿಲ್ಲಲ್ಲ, ಫಸ್ಟ್ ಆಫ್ ಆಲ್ ಕೆಲ್ಸಕ್ಕೆ ಹೋದಾಗ ಆ ತರ ಮಾಡ್ಯಾರ ಅವ್ರಿಗೆ. ಹಂಗಂದ್ ಫಸ್ಟ್ ಟೈಮ್ ಕೊಟ್ರ ಕೆಲಸ ಕೊಡ್ತಾರ ಅನ್ನೋದು ಜನರ ತಲ್ಯಾಗ ಐತ್ರಿ. ಹಂಗಾಗಿ ಅವ್ರು ಕೊಟ್ಬಿಟ್ಟಾರ. ನೆಕ್ಸ್ಟ್ ಟೈಮ್ ನಮಗ್ ಕರೆಸಿ ಮಾತಾಡಿದ್ರ ಅವ್ರು, ಸಂಘಟನೆ ಅವ್ರು ಬಂದು ಕೆಲಸ ಕೊಡ್ಸ್ರಿ ಅಂದಿಂದ ನಾವ್ ಹೋಗಿ ಈಗ ಅಲ್ಲಿ ಅಪ್ಲೈ ಮಾಡಿಂದ ಈಗ ಸ್ವಲ್ಪ ನಡ್ದೈತ್ರಿ ಈಗ.
ಆಯ್ತು.